ಬಂಧುಗಳೇ, ಕಳೆದ ಎರಡು ದಿನ ದಿನಗಳ ಹಿಂದೆ ಪಣಂಬೂರು Police Police ಠಾಣಾ ವ್ಯಾಪ್ತಿಯಲ್ಲಿ ಪಣಂಬೂರು ಬೀಚ್ನಲ್ಲಿ ಒಂದು ತಂದೆ ಮತ್ತು ಒಂದು ಮಗು, ತಂದೆ ಮಗುವನ್ನು ಕರ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಂತಹ ಒಂದು ವಿಚಾರ ನಮಗೆಲ್ಲ ತಿಳಿದಿರುವಂಥದ್ದು. ಅವರನ್ನು ಅವರು ಅವರನ್ನು ನಾವು ನೋಡಲೇಬೇಕು, ಅವರ ಅವರು ಏನಾಗಿದ್ದಾರೆ, ಮುಂದೆ ಏನು ಮಾಡಬಹುದು ಅನ್ನೋ ಚಿಂತನೆಯಲ್ಲಿ ಪೊಲೀಸರು ಪೊಲೀಸರ ಒಂದು ನಡವಳಿಕೆ, ಅವರ ಕಾನೂನಿನ ವ್ಯವಸ್ಥೆಯನ್ನು ಮೀರಿ ಸಮಯ ಪ್ರಜ್ಞೆಯಿಂದ ಅವರ ಮನೆಯನ್ನು ಕಂಡುಹಿಡಿದು ಅಲ್ಲಿ ಅಲ್ಲಿಗೆ ತೆರಳಿ ಅವರ ಮನೆಯ ಬಾಗಿಲನ್ನು ಒಡೆದು ಅವರ ಎರಡನೇ ಪ್ರಯತ್ನವನ್ನು ವಿಫಲಗೊಳಿಸಿ ಆ ಎರಡು ಜೀವವನ್ನು ಕಾಪಾಡಿದ್ದಾರೆ, ಮಗುವನ್ನು ಕೂಡ ಅವರು ಕಾಪಾಡಿದ್ದಾರೆ.
ಇಲ್ಲಿ ಮಾ ಅವರನ್ನು ಸನ್ಮಾನಿಸುವಂಥ ಕಾರ್ಯಕ್ಕೆ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ HinduMahasabha ಸಂಘಟನೆ ವತಿಯಿಂದ ಧನ್ಯವಾದವನ್ನು ಹೇಳ್ತಾ.